ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ. ಧರ್ಮ ಹಿಡಿದರ ಕಡಿ ಆಗುವುದು ಕರ್ಮ. ತಿಳಕೊಂಡು ನಡೀರಿ ಗುರುವಿನ ಮರಮ. ತಿಳಕೊಂಡು ನಡೀರಿ ಅಮ್ಮವರ ವರಮ. ನಾನು ಶರಣನೆಂದು ನಾಟಕ ಮಾಡಿ ಸುಳ್ಳ ಆಗಬ್ಯಾರು ನರಮ.
ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ ಎಡಲಾರ ಕಡೆ ಯಾವುದು ಕಲಮ.
ಹೌದೌದ.
ಕೇಳಕೊಂಡು ನಡೆರೆ ಮಾತೇನ ಮರಮ. ತಿಳಕೊಂಡು ನಡೆರೆ ಗುರವೇನ ಮರಮ. ನಾಟಕ ಮಾಡಿ ಸುಳ್ಳೆ ಆಗಬ್ಯಾಡೋ ನರಮ.
ಏ ಧರಣಿ ಮ್ಯಾಲ ಬಂದು, ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ. ಏ ಧರ್ಮ ಹಿಡಿದರ ಕಡೆ ಆಗುವುದು ಕರ್ಮ. ತಿಳಕೊಂಡು ನಡೀರಿ ಗುರುವಿನ ಮರಮ. ತಿಳಕೊಂಡು ನಡೀರಿ ಗುರುವಿನ ಮರ್ಮ. ನಾನು ಶರಣನೆಂದು ಶಾಣೆಯೆಂದು ನಾಟಕ ಮಾಡಿ ಸುಳ್ಳ ಆಗಬ್ಯಾಡ ನರಮ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಹೌದಾ?
ತಿಳಕೊಂಡು ನಡೀರಿ ಮಾತಿನ ಮರಮ, ಕೇಳಕೊಂಡು ನಡೀರಿ ಗುರುವಿನ ಮರಮ. ನಾನು ಸಾಲೆಂದು ನಾಟಕ ಮಾಡಿ ಸುಳ್ಳು ಆಗಬ್ಯಾರು ನರಮ.
ಕಾಮ ಕ್ರೋಧ ಮದ ಮಚ್ಚರ ದಮ್ಮ ಬಿಟ್ಟ ನಡಿರಿ ಕೆಟ್ಟ ಹಂಕಾರ ಹಮ್ಮ. ಒಳ್ಳೆಯವರಾಗಿ ನೋಡಿರಿ ಓಂಕಾರ ಓಮ. ಒಳ್ಳೆಯವರಾಗಿ ನೋಡಿರಿ ಓಂಕಾರ ಓಮ. ಏ ಅಹಂಕಾರ ಬಿಟ್ಟು ನೀವು ಓಂಕಾರ ನುಡಿದಾರ ಶಂಕರ ಆಗ್ತಾನೋ ತಮ್ಮ.
ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ ಎನ್ನುವರ ಕಡೆ ಆಗೋದು ಕರ್ಮ. ತಿಳಕೊಂಡು ನಡೆರೆ ಮಾತಿನ ಮರಮ, ತಿಳಕೊಂಡು ನಡೆರೆ ಗುರುವಿನ ಮರಮ. ನಾನು ಜಾಣೆಯೆಂದು ನಾಟಕ ಮಾಡಿ ಸುಳ್ಳೆ ಆಗಬ್ಯಾರು ನರ್ಮ.
ಏ ಕ್ರಾಮ ಕ್ರೋಧ ಮದ, ಕ್ರಾಮ ಕ್ರೋಧ ಮದ ಮಚ್ಚರದಮ್ಮ. ಏ ಏ ಬಿಟ್ಟ ನಡಿರಿ ಕೆಟ್ಟ ಹಂಕಾರ ಹಮ್ಮ, ಒಳ್ಳೆಯವರಾಗಿ ನುಡಿರಿ ಓಂಕಾರ ಓಮ, ಒಳ್ಳೆಯವರಾಗಿ ನುಡಿರಿ ಓಂಕಾರ ಓಮ. ಏ ಅಹಂಕಾರ ಬಿಟ್ಟು ನೀವು ಓಂಕಾರ ನುಡಿದಾರ ಶಂಕರ್ ಸಾಯ ಆಗ್ತಾನೋ ತಮ್ಮ.
ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ ಎಲ್ಲರ ಕಡೆಗಾಗೋದು ಕರ್ಮ. ತಿಳಕೊಂಡು ನಡೆರೆ ಮಾತಿನ ಮರಮ, ತಿಳಕೊಂಡು ನಡೆರೆ ಗುರುವಿನ ಮರಮ. ನಾನು ಜಾಣ ಎಂದು ನಾಟಕ ಮಾಡಿ ಸುಳ್ಳು ಆಗಬ್ಯಾರೋ ನರ್ಮ.
ಏ ಸಿದ್ಧ ಇದ್ದ ಕೈಲಾಸಾಶ್ರಮ, ಶಿವನ ಸೇವೆ ಮಾಡುತ್ತಿದ್ದ ನಿತ್ಯ ನೇಮ, ಯಾವತ್ತ ನುಡಿಯೂತ ಗುರುನಾಮ, ಯಾವತ್ತ ನುಡಿಯೂತ ಗುರುನಾಮ. ಏ ಹಗಲ ಇರಲ ಹೋಗಿ ಗುರು ಸೇವೆ ಮಾಡ್ತಿದ್ದ ಹಕ್ಕಿ ಗುಗ್ಗಳ ಹೋಮ.
ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ ಎಲ್ಲರ ಕಡೆ ಆಗೋದು ಕರ್ಮ. ತಿಳಕೊಂಡು ನಡೆರೆ ಮಾತಿನ ಮರಮ, ತಿಳಕೊಂಡು ನಡೆರೆ ಗುರುವಿನ ಮರಮ. ನಾನು ಸಾಣ ಎಂದು ನಾಟಕ ಮಾಡಿ ಸುಳ್ಳು ಆಗಬ್ಯಾರೋ ನರ್ಮ.
ಏ ಅಮ್ಮೊಗಿಸಿದ್ದ ಇದ್ದ, ಅಮ್ಮೊಗಿಸಿದ್ದ ಇದ್ದ ಕೈಲಾಸಾಶ್ರಮ, ಏ ಶಿವನ ಸೇವೆ ಮಾಡುತ್ತಿದ್ದ ನಿತ್ಯ ನೇಮ, ಯಾವತ್ತ ನುಡಿಯೂತ ಗುರುನಾಮ, ಯಾವತ್ತ ನುಡಿಯೂತ ಗುರುನಾಮ. ಆ ಹಗಲ ಇರಲ ಹೋಗಿ ಗುರು ಸೇವೆ ಮಾಡ್ತಿದ್ದ ಹಕ್ಕಿ ಗುಗ್ಗಳ ಹೋಮ.
ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ.
ಹಿಡ್ದಾರ ಕಡೆ ಆಗೋದು ಕರ್ಮ. ತಿಳಕೊಂಡು ನಡೀರಿ ಮಾತಿನ ಮರಮ, ತಿಳಕೊಂಡು ನಡೀರಿ ಗುರುವಿನ ಮರಮ. ನಾನು ಚಾಲ ಎಂದು ನಾಟಕ ಮಾಡಿ ಸುಳ್ಳು ಆಗಬ್ಯಾಡ್ರು ನರ್ಮ.
ಯಾರ ಮ್ಯಾಲ ಯಾವ ಇಲ್ಲದ ಇಸುಮ, ಖುಷಿಯಾಗಿ ಖುಷಿ ನಂಗ ಇರ್ತಿದ್ದ ಸುಮ್ಮ. ಆಗಿ ಗುರುವಿನ ಗೋಲಾಮ, ಆಗಿ ಗುರುವಿನ ಗೋಲಾಮ. ಆ ಹಗಲ ಇರಲ ಹೋಗಿ ಹರಿತರದ ಹೂ ಹರಿದು ತರ್ತಿದ ಒಂದೇ ಸೇಮ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಕರ್ಮ. ತಿಳಕೊಂಡು ನಡೀರಿ ಮಾತಿನ ಮರಮ, ತಿಳಕೊಂಡು ನಡೀರಿ ಗುರುವಿನ ಮರಮ. ನಾನು ಚಾಲ ಎಂದು ನಾಟಕ ಮಾಡಿ ಸುಳ್ಳು ಆಗಬ್ಯಾಡ್ರು ನರ್ಮ.
ಏ ಯಾರ ಮ್ಯಾಲ ಯಾವ, ಯಾರ ಮ್ಯಾಲ ಯಾವದಿಲ್ಲದ ಇಸುಮಾಯೇ. ಖುಷಿಯಾಗಿ ಖುಷಿ ನಂಗ ಇರ್ತಿದ್ದ ಸುಮ್ಮ. ಆಗಿ ಗುರುವಿನ ಗೋಲಾಮ, ಆಗಿ ಗುರುವಿನ ಗೋಲಾಮ. ಆ ಹಗಲ ಇರಲ ಹೋಗಿ ಹರಿತರದ ಹೂ ಹರಿದು ತರ್ತಿದ ಒಂದೇ ಸೇಮ.
ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ ಹಿಡಿದರ ಕಡೆ ಆಗೋದು ಕರ್ಮ. ತಿಳಕೊಂಡು ನಡೀರಿ ಮಾತಿನ ಮರಮ, ತಿಳಕೊಂಡು ನಡೀರಿ ಗುರುವಿನ ಮರಮ. ನಾನು ಚಾಲ ಎಂದು ನಾಟಕ ಮಾಡಿ ಸುಳ್ಳು ಆಗಬಾರ್ದು ನರ್ಮ.
ಸತ್ಯದಿಂದ ಸೇವೆ ಮಾಡ್ತಿದ್ದ ಸುಗಮ, 1001 ಹೂವ ತಂದು ಕಾಯಮ. ಕಾಡು ಕೆಟ್ಟ ಭಕ್ತ ಮಿಠಾಯಮ, ಕಾಡು ಕೆಟ್ಟ ಭಕ್ತ ಮಿಠಾಯಮ. ಆ ಗುರುವಿಗೆ ಹೂವ ಕೈಯಂದ ಜಾರಿ ಕಡಿಮೆ ಬಿದ್ದ ಆಗ್ಯದ ಕಮ್ಮ.
ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ ಹಿಡಿದರ ಕಡೆ ಆಗುದು ಕರ್ಮ. ತಿಳಕೊಂಡು ನಡೀರಿ ಮತಿನ ಮರಮ, ತಿಳಕೊಂಡು ನಡೀರಿ ಗುರುವಿನ ಮರಮ.
ನನ್ನ ಜಾನವನ್ನು ನಾಟಕ ಮಾಡಿ ಸುಳ್ಳೆ ಆಗಬಾರು ನರ್ಮ.
ಏ ಸದ್ಯದಿಂದ ಸೇವೆ, ಸದ್ಯದಿಂದ ಸೇವೆ ಮಾಡ್ತಿದ್ದ ಸುಗಮ. ಏ ಏ 1001 ಹೂವ ತಂದು ಕಾಯಮ, ಕಾಡುದು ಕೆಟ್ಟ ಬತ್ತೊಮ್ಮೆ ಟಾಯಮ, ಕಾಡುದು ಕೆಟ್ಟ ಬತ್ತೊಮ್ಮೆ ಟಾಯಮ. ಆ ಗುರುವಿಗೆ ಯಾರು ಹೂವ ಕೈಯ ಅಂದ ಜಾರಿ ಕಾಲ್ಮ್ಯ ಬಿದ್ದಾಗ್ಯದ ಕಮ್ಮ.
ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ ಹಿಡ್ದರ ಕಡೆ ಆಗುದು ಕರ್ಮ. ತಿಳಕೊಂಡು ನಡೀರಿ ಮತಿನ ಮರಮ, ತಿಳಕೊಂಡು ನಡೀರಿ ಗುರುವಿನ ಮರಮ. ನಾನು ಜಾನನ್ನು ನಾಟಕ ಮಾಡಿ ಸುಳ್ಳೆ ಆಗಬಾರು ನರ್ಮ.
ಏ ಗುರುವಿನ ಸೇವಕ ಒಂದು ಕಮ್ಮತ್ತ ಕುಸುಮ, ಅಮ್ಮಾಗಿ ಸಿದ್ಧ ನಿಂತ ತಲೆಯಾಗಿ ದಿಮ್ಮ. ಭಕ್ತಿಗೆ ತರಬಾರ್ದಂದು ಗೋಮ, ಭಕ್ತಿಗೆ ತರಬಾರ್ದಂದು ಗೋಮ. ಆ ಶಿರವನ್ನ ಕತ್ತರಿಸಿ ಶಿವನಿಗೆ ಏರ್ಸ್ಯಾನ ಎತ್ತ ಸಾರ್ವಭೌಮ.
ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ ಹಿಡ್ದರ ಕಡೆ ಆಗುದು ಕರ್ಮ. ತಿಳಕೊಂಡು ನಡೀರಿ ಮತಿನ ಮರಮ, ತಿಳಕೊಂಡು ನಡೀರಿ ಗುರುವಿನ ಮರಮ. ನಾನು ಜಾನನ್ನು ನಾಟಕ ಮಾಡಿ ಸುಳ್ಳೆ ಆಗಬಾರು ಮರ್ಮ.
ಹೇ ಗುರುವಿನ ಸೇವಕ ಒಂದು, ಗುರುವಿನ ಸೇವಕ ಒಂದು ಕಮ್ಮಾಯ್ತ ಕುಸುಮ. ಹೇ ಏ ಅಮ್ಮಾಗಿ ಸಿದ್ಧ ನಿಂತ ತಲೆಯಾಗಿ ದಿಮ್ಮ, ಭಕ್ತಿಗೆ ತರಬಾರ್ದಂದ ಗೋಮ, ಭಕ್ತಿಗೆ ತರಬಾರ್ದಂದ ಗೋಮ. ಆ ಶಿರವನ್ನ ಕತ್ತರಿಸಿ ಶಿವನಿಗೆ ಏರ್ಸ್ಯಾನ ಎತ್ತ ಸಾರ್ವಭೌಮ.
ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ ಹಿಡ್ದರ ಕಡೆ ಆಗುದು ಕರ್ಮ. ನಡೀರಿ ಮತಿನ ಮರಮ, ತಿಳಕೊಂಡು ನಡೀರಿ ಗುರುವಿನ ಮರಮ. ಮಾಡಿ ಸುಳ್ಳೆ ಆಗಬಾರು ನರ್ಮ.
ಏ ಗದ್ಗಿ ಮೇಲೆ ಗದ ಗದ ನಡಿಯಾರ ಪರಮಾತ್ಮ, ಗಾಬರಿಯಾಗಿ ನಿಲ್ತಾಳ ಪಾರ್ವತಿ ಅಮ್ಮ. ಮಗನಿಗೆ ನೋಡಿ ಮೈಯ ಅಂದಿತ್ತು ಝುಮ್ಮ, ಮಗನಿಗೆ ನೋಡಿ ಮೈಯ ಅಂದಿತ್ತು ಝುಮ್ಮ. ಏ ಗದ್ದಲ ಮಾಡಬ್ಯಾಡ್ರಿ, ಗಮನಿಟ್ಟು ಕೇಳ್ರಿ ಮುಂದ ವಿಷಯ ಬಾಳದ ಗುಮ್ಮ.
ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ ಧರ್ಮ ಹಿಡ್ದರ ಕಡೆ ಆಗೋದು ಕರ್ಮ. ತಿಳಕೊಂಡು ನಡೀರಿ ಮತಿನ ಮರಮ, ತಿಳಕೊಂಡು ನಡೀರಿ ಗುರುವಿನ ಮರಮ. ನಾನು ಜಾಣೆಯನ್ನು ನಾಟಕ ಮಾಡಿ ಸುಳ್ಳೆ ಆಗದಾರು ನರ್ಮ.
ಏ ಗದಿಗೆ ಮ್ಯಾಲ ಗದ ಗದ, ಗದಿಗೆ ಮ್ಯಾಲ ಗದ ಗದ ನಡಿಗಲ್ ಪರಮಾತ್ಮ. ಏ ಗೌರಾಗಿ ನಿಂತಳ ಪಾರ್ವತಿ ಅಮ್ಮ, ಮಗನಿಗೆ ನೋಡಿ ಮೈಯ ಅಂದಿತ್ತ ಸುಮ್ಮ, ಮಗನಿಗೆ ನೋಡಿ ಮೈಯ ಅಂದಿತ್ತ ಸುಮ್ಮ. ಆ ಗದ್ದಲ ಮರಬೇರಿ ಗಮನಿಟ್ಟು ಕೇಳಿ ಮುಂದ ವಿಷಯ ಬಳದ ಗುಮ್ಮ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ತಿಳಕೊಂಡು ನಡೀರಿ ಮತಿನ ಮರಮ, ತಿಳಕೊಂಡು ನಡೀರಿ ಗುರುವಿನ ಮರಮ. ನಾನು ಜಾಣೆಯನ್ನು ನಾಟಕ ಮಾಡಿ ಸುಳ್ಳೆ ಆಗದಾರು ನರ್ಮ.
ಏ ದಿಗ್ಜಾನಿ ಊರ ನಂದು ಸಣ್ಣದ ಗ್ರಾಮ, ಕೌದಪ್ಪ ಮುತ್ತೆಂದು ಮುಕ್ತಿಯ ಧಾಮ. ಬೆಳದಿಂಗಳ ಚೆಲ್ಲಿದಂಗ ಚಂದ್ರಾಮ, ಬೆಳದಿಂಗಳ ಚೆಲ್ಲಿದಂಗ ಚಂದ್ರಾಮ. ಆ ಸತ್ರುಗಳ ರಾಮನ ಪದಗಳು ಲಕ್ಷ್ಮಣಗ ಬಹಳ ಪ್ರೀತಿ ಪ್ರೇಮ.
ಧರಣಿ ಮೇಲೆ ಬಂದು ಹಿಡಿಬೇಕು ಧರ್ಮ, ಧರ್ಮ ಹಿಡ್ದರ ಕಡೆ ಆಗುದ ಕರ್ಮ. ತಿಳಕೊಂಡು ನಡೀರಿ ಮತಿನ ಮರಮ, ತಿಳಕೊಂಡು ನಡೀರಿ ಮತಿನ ಮರಮ. ನಾನು ಜಾಣನು ನಾಟಕ ಮಾಡಿ ಸುಳ್ಳೆ ಆಗದಾರು ನರ್ಮ.
ಏ ಜಿಗಜಾನಿ ಊರ ನಂದು, ಜಿಗಜಾನಿ ಊರ ನಂದು ಸಣ್ಣಾದ ಗ್ರಾಮ, ಕೌದಪ್ಪ ಮುತ್ಯಾಂದು ಮುಕ್ತಿಯ ಧಾಮ. ಬೆಳದಿಂಗಳ ಚೆಲ್ಲಿದಂಗ ಚಂದ್ರಾಮ, ಬೆಳದಿಂಗಳ ಚೆಲ್ಲಿದಂಗ ಚಂದ್ರಾಮ. ಆ ಸತ್ರುಗಳ ರಾಮನ ಪದಗಳು ಲಕ್ಷ್ಮಣಗ ಬಹಳ ಪ್ರೀತಿ ಪ್ರೇಮ.
ಧರಣಿ ಮೇಲೆ ಬಂದು ಹಿಡಿಬೇಕು ಧರ್ಮ, ಧರ್ಮ ಹಿಡ್ದರ ಕಡೆ ಆಗುದ ಕರ್ಮ. ತಿಳಕೊಂಡು ನಡೀರಿ ಮತಿನ ಮರಮ, ತಿಳಕೊಂಡು ನಡೀರಿ ಗುರುವಿನ ಮರಮ.
ಓಹೋ.
ನಾನು ಜಾಣನು ನಾಟಕ ಮಾಡಿ ಸುಳ್ಳೆ ಆಗಬಾರು ನರ್ಮ.
ಓ.